ಆಕೆಯ ಜೀವನ ಚರಿತ್ರೆಯಿಂದ ತಿಳಿದು ಬರುತ್ತೆ.
ಹದಿನಾಲ್ಕನೇ ಶತಮಾನದಲ್ಲಿ ಹುಟ್ಟಿದ ಮಲ್ಲಮ್ಮನವರ ಜನ್ಮಸ್ಥಳ ಶ್ರೀಶೈಲ ಸಮೀಪದ ರಾಮಪುರವೆಂಬ ಗ್ರಾಮ. ಜಂಗಮಮೂರ್ತಿಯ ವರಪ್ರಸಾದವಾಗಿ ಶ್ರೀಶೈಲ ಮಲ್ಲಿಕಾರ್ಜುನನ ಹರಕೆಯಿಂದ ನಾಗಿರೆಡ್ಡಿ ಮತ್ತು ಗೌರಮ್ಮ ದಂಪತಿಗಳ ಪುತ್ರಿಯಾಗಿ ಹುಟ್ಟಿದ ಮಲ್ಲಮ್ಮ ಮದುವೆಯಾಗಿ ಬಂದಿದ್ದು ಶ್ರೀಶೈಲ ಪ್ರದೇಶವನ್ನಾಳುತ್ತಿದ್ದ ಕೊಂಡವೀಡು ರಾಜಮನೆತನಕ್ಕೆ. ಹೇಮರೆಡ್ಡಿಯ ಐವರು ಪುತ್ರರಲ್ಲಿ ಮೂರನೆಯವನಾದ ಭರಮರೆಡ್ಡಿ ಮಾನಸಿಕವಾಗಿ ತುಸು ದುರ್ಬಲನಾಗಿದ್ದ. ಆತನ ಕೈ ಹಿಡಿದ ಮಲ್ಲಮ್ಮ ಪತಿಯೇ ಪರದೈವ ಎಂಬುದನ್ನ ಪಾಲಿಸಿಕೊಂಡು ಬಂದ ಪರಮ ಪತಿವ್ರತೆ. ಸಂಸಾರದಲ್ಲಿ ಎದುರಾದ ಅತ್ತೆ, ನಾದಿನಿ, ನಗೆಳ್ಳಿಯರ ಕಿರುಕುಳವನ್ನ ಸಹಿಸಿಕೊಂಡು ಹಿರಿಯರ ಅಣತಿಯಂತೆ ಗೋವುಗಳನ್ನ ಕಾಯುತ್ತ ಕೃಷಿ ಕಾಯಕ ಮಾಡುತ್ತಾ ಹಲವು ರೋಗಿಗಳಿಗೆ ಉಪಚಾರ ಮಾಡಿ ಗುಣಪಡಿಸಿದ ವಾತ್ಸಲ್ಯಮಯಿ.